ಸಾಕಷ್ಟು ಕೇಳಿದ್ರು ಅವ್ರು ಡ್ಯೂಟಿ ಅವ್ರು ಮಾಡಿದ್ದಾರೆ ಅವ್ರು ಮಾಡ್ಬೇಕಾಗಿ ಅವ್ರು ಡ್ಯೂಟಿ ಇತ್ತು ಡ್ಯೂಟಿ ಮಾಡಿದ್ದಾರೆ ಯಾಕಂದ್ರೆ ಇದು ಇದ್ ನಡೆಯುವಂತ ಹಿಂದಿನ ಕೈ ಕೈಗಳೇ ಬೇರೆ ಯಾಕಂದ್ರೆ ನಮಗಾಗ್ಲೇ ಈಗಾಗ್ಲೇ ಯಾವ ಕೇಸ್ ಹಾಕ್ಬೇಕು ಎಲ್ಲಾ ಕೇಸು ಹಾಕಿ ಮುಗಿಸಿದ್ರು ಮೇಲೆ ಇದೆಲ್ಲ ಹಿಂದ ರಾಜಕೀಯ ಷಡ್ಯಂತ್ರ ಇದೆ ಇಂತ ಸತ್ಯ ಜಯತೆ ಅನ್ನೋದು ಇರ್ತಲ್ಲ ಸತ್ಯ ಹೊತ್ತಿದ್ರೂ ಸತ್ಯ ಆಗುದೇ ಅವ್ರಿಷ್ಟು ಮಾಡಿದ್ರು ಕೂಡ ನನ್ನ ಮನೆಯೊಳಗೆ ಒಂದು ದೀಡ್ ಲಕ್ಷ ರೂಪಾಯಿ ಇದ್ದು ಹುಡುಕಿದ್ರು ಎಲ್ಲ ಹುಡ್ಕೊಂಡು ಇಲ್ಲ ತಗೊಳ್ಳಿಲ್ಲ ಯಾಕಂದ್ರೆ ನನ್ನ ಹತ್ರ ಅಂತ ಡಾಕ್ಯುಮೆಂಟ್ಸ್ ಇಲ್ಲ ನಾನು ದೊಡ್ಡ ಬಿಸ್ನೆಸ್ ನಾನು ದೊಡ್ಡ ಬಿಸ್ನೆಸ್ ಪ್ಯೂರ್ಲಿ ಅಗ್ರಿಕಲ್ಚರ್ ನಾನು ನಾವು ಅಗ್ರಿಕಲ್ಚರ್ ಬಿಟ್ಟರೆ ಇವತ್ತು ಜೀವನದಾಗ ಇನ್ನೊಂದು ಉದ್ಯೋಗ ನನ್ಗೆ ಯಾವ್ದು ಗೊತ್ತಿಲ್ಲ ಯಾವ ಗಂಟೆ ಕಾರ್ಯಾಚರಣೆ ಮಾಡಿದ್ರೆ ಮನೆಯೊಳಗಡೆ ಸುಮ್ಮನೆ ನಾರ್ಮಲ್ ಏನು ಸಿಗ್ಲಿ ಎರಡ್ ಹೊಡ್ಬಿಡ್ಬೋದು ಅವ್ರಿಗೆ ಏನೇನ್ ಬೇಕಾಗಿತ್ತು ಏನ್ ಹುಡುಕ್ ಬೇಕಾಗಿತ್ತು ಎಲ್ಲ ಹುಡುಕಿದ್ರು ಬಟ್ ನನ್ನ ಹತ್ರ ಅಂತೂ ಯಾವ್ದು ಸಿಕ್ಕಿಲ್ಲ ಏ ಅವ್ರು ಹೇಳುವುದೊಂದು ಅಥವಾ ಮಾಡ್ತಾ ಇರೋದು ಬೇರೆ ಥರ ಯಾಕಂದ್ರೆ ಈಗಾಗಲೇ ನಮ್ಮದು ಹೈಕೋರ್ಟ್ ಅಲ್ಲಿ ನಮ್ಮ ವಿಟ್ನೆಸಸ್ ನಾವು ಆ ವಿಟ್ನೆಸಸ್ ಅಡ್ಡಿ ಪಡಿಸೋದಾಗ್ಲಿ ನಮ್ಮ ಕೇಸ್ ಅಲ್ಲಿ ಕೂಡ ಅಡ್ಡಿ ಮಾಡೋದಕ್ಕಾಗಲಿ ಸತತವಾಗಿ ನಿರಂತರವಾಗಿ ಒಂದು ತಿಂಗಳಿಂದ ಕಂಟಿನ್ಯೂ ಸ್ಟಾರ್ಟ್ ಇದೆ ಒಂದ್ ತಿಂಗಳಿಂದ ನಿರಂತರವಾಗಿ ಚಲೋ ಚಲೋತಿದ್ರು ಇವತ್ತೇನಿಲ್ಲ ಒಂದು ತಿಂಗಳಿಂದ ನಿರಂತರವಾಗಿ ಈ ಥರ ದಿನ ಹರಾಶ್ಮೆಂಟ್ ಯಾಕಂದ್ರೆ ನಾ ರಾಜಕೀಯವಾಗಿ ಯಾವ ಜನರೂ ಬೆಟ್ಟ ಆಗ್ಬಾರ್ದು ರಾಜಕೀಯವಾಗಿ ಇವತ್ತು ನಾನು ಆಸ್ ಎಮ್ ಎಲ್ ಎ ಅಂತ ನಾ ಇಲೆಕ್ಟ್ ಆದರೂ ಕೂಡ ಇವತ್ತು ನಂಗೆ ಕ್ಷೇತ್ರಕ್ಕೆ ಹೋಗೋಕ್ಕಾಗ್ತಾಯಿಲ್ಲ ಇಲ್ಲ ಜೊತೆಗೆ ಇಷ್ಟೆಲ್ಲ ಆದರೂ ಕೂಡ ಅವ್ರದ ತ್ರಾಸ್ ಕೊಡೋದ್ರ ಮಾತ್ರ ನನಗೆ ಇವತ್ತು ಒಬ್ಬ ಮನುಷ್ಯ ಯಾರಿಗಾದ್ರು ಆಗಲಿ ಕಾಮನ್ ನಾ ಪಾರ್ಟಿ ಯಾವ್ದೋ ಇರಲಿ ಒಬ್ಬ ಮನುಷ್ಯ ಹರ್ಯಾಶ್ಮೆಂಟ್ ತ್ರಾಸ ಕೊಡುವಂಥದ್ದು ಕೂಡ ಒಂದು ಲಿಮಿಟೇಷನ್ ಇರಬೇಕು ಒಂದು ಲಿಮಿಟೇಷನ್ ಇರಬೇಕು ಜೀವನ್ದಾಗೆ ನಮ್ಮ ಅಧಿಕಾರ ಐತಿ ಅಂತೇಳಿ ಅಧಿಕಾರನ ಇಂಥದಕ್ಕಾಗಿ ಉಪಯೋಗಿಸ್ಕೊಳ್ಳುವಂಥದ್ದು ಇದು ಬಹಳ ನಿಜವಾಗಿಯೂ ನೋವಾಗುತ್ತೆ ನಮ್ಮ ದೇಶದಲ್ಲಿ ಈ ತರ ನಡೆಯುವಂಥದ್ದು ನೋಡಿದಾಗ ಬಹಳ ನೋವಿನ ಸಾಗುತ್ತೆ ಇದು ಪಕ್ಷದ ನಾಯಕರು ನೀವು ಒಬ್ಬ ಜನಪ್ರತಿನಿಧಿ ಈ ಐಶ್ವರ್ಯ ಕೂಡ ಕೆಲಸಕ್ಕೆ ಸಂಬಂಧಪಟ್ಟಾಗಿ ಅವ್ರ ಜೊತೆಗೆ ಟ್ರಾನ್ಸಾಕ್ಷನ್ ಆಗಿದೆ ಅಂತ ಹೇಳಿ ಅವರು ಯಾರು ಯಾರು ಟ್ರಾನ್ಸಾಕ್ಷನ್ ಅದಾವ ಸಿಕ್ಕ ಸಿಕ್ತಾವಲ್ಲ ಯಾರ ಟ್ರಾನ್ಸಾಕ್ಷನ್ ಅದಾವ ಯಾರ ಜೊತೆ ಟ್ರಾನ್ಸಾಕ್ಷನ್ ಇದಾವ ಅವ್ರದ್ದು ಸಿಕ್ಕ ಸಿಕ್ತಾವ ಯಾಕಂದ್ರೆ ಸತ್ಯ ಸತ್ಯ ಹೊರಗೆ ಬರಬೇಕು ಅವ್ರ ಹಸ್ಬೆಂಡ್ ವೆಹಿಕಲ್ ಒಂದು ಬೆನ್ಸ್ ಕಾರ್ ಅವರ ಹಸ್ಬೆಂಡ್ ಹೆಸರು ನೋನು ಒಂದ್ ಸಲ ಏನಾಗಿತ್ತು ಅವರು ನಮ್ಮ ಕೊಲ್ಲಾಪುರ್ ಹೋಗಿದ್ರು ಅವರು ಕೊಲ್ಲಾಪುರ ಹೋದಂತ ಲಕ್ಷ್ಮಿ ಟೆಂಪಲ್ ಹೋಗಿನಿ ಅಂತ ಹೇಳಿದ್ರು ನಾವಿಲ್ಲ ಅಲ್ಲಿಂದ ಫ್ಲೈಟ್ ಇಂದ ಹೊಂಟಿವಿ ಆ ಕಾರ್ಲಿ ಬಿಟ್ಟು ಹೋಗಿತ್ತು ನೆಕ್ಸ್ಟ್ ವೀಕ್ ನಾ ಬಂದು ತಗೊಂಡೋಗಿ ಅನ್ನೋ ಹೇಳಿದ್ರು ನಮ್ಮ ಡೇರಿ ಒಳಗೆ ಬಿಟ್ಟು ಹೋಗಿದ್ರಂತೆ ನನಗದು ನೆನಪೂ ಇಲ್ಲ ಆ ಡೇರಿ ಒಳಗಿತ್ತು ಅಂತ ಕಾರ್ ನಮ್ಮ ನಮ್ಮ ಫಾರ್ಮಲ್ಲಿ ಆ ಕಾರ್ ಇದ್ದಂಥ ಟೈಮಲ್ಲಿ ಆ ಕಾರ್ನ ನೆಕ್ಸ್ಟ್ ನನಗೆ ಆ ಒಂದು ಒಂದೊಂದು ತಿಂಗಳಿರೋಕ್ಕಲ್ಲ ಅದು ಆಮ್ಯಾಗ ಅದು ಜಸ್ಟ್ ನಂಗೆ ಪೊಲೀಸ್ ಸರ್ ಅದಕ್ಕೆ ಆ ಕಾರ್ ನಿಮ್ಮ ಹತ್ರ ಐತಿ ಹೇಳ್ತಾರಲ್ಲ ಅಂತ ನಂಗೆ ಫೋನ್ ಮಾಡಿದ್ರು ನನಗೆ ಗೊತ್ತಿಲ್ಲ ನಾವು ವಾಪಸ್ ನಮ್ಮ ಡೇರಿ ಮ್ಯಾನೇಜರ್ ಎಲ್ಲ ಫೋನ್ ಸರ್ ಆ ಕಾರಲ್ಲಿ ನಿಂತಿದ್ದಲ್ಲೇ ಐತೆ ಅಂತ ಇಮೇಟ್ ತಂದು ಕೊಡ್ರಿಲ್ಪಡ ಇಲ್ಲ ಶಿಲ್ಪಾಗೋಡ ಅಲ್ಲ ಶಿಲ್ಪಡ ಗೊತ್ತಿಲ್ಲ ಅಂತೇಳಿ ಇನ್ನೊಬ್ರು ಮಂಜುಳಾ ಪಾಟೀಲ್ ಅಂತ ಹೇಳಿ ಮಂಜುಳಾ ಪಾಟೀಲ್ ಅಂತೇಳಿ ಎಲ್ಲ ನಮ್ ಮಂದಿ ಮಿನಿಸ್ಟರ್ ಫೋನ್ ಮಾಡಿದ್ರೆ ಇಲ್ಲ ಅವ್ರಿಗೆ ಪರಿಚಯ ಇದ್ರೆ ಸಹಾಯ ಮಾಡುವಂತಂದ್ರು ಇಲ್ಲ ಇಲ್ಲ ಇವಾಗ ಪರಿಚಯ ಆಗಿದ್ದು ನನಗೆ ಒಂದು ಜಸ್ಟ್ ಒಂದು ಟೂ ಮಂತ್ಸ್ ಬ್ಯಾಕ್ ಒಂದು ದೀಡ್ ತಿಂಗಳಿಂದ ಕೇಸ್ ಗೀಸ್ ಎಲ್ಲ ಆದ ನಂತರ ನನಗೆ ಬೇಡ ಕೇಸು ಬೇಡ ನನಗೆ ನಾನು ದುಡ್ಡು ಕೊಡಿಸ್ಬಿಡ್ರಿ ಅಂತಂದ್ರೆ ನಾನು ಒಂದ್ಸಲ ಕರ್ದು ಕೇಳ್ತೇವೆ ನಂಗೆ ಗುರುತಿಲ್ಲ ಅಂತ ಹೇಳಿ ಜಸ್ಟ್ ಇದೇ ಒಂದು ತಿಂಗಳಿಂದ ದೀಡ್ ತಿಂಗಳಿಂದ ನಾ ಕರ್ದು ಕೇಳಿದೆ ಬಟ್ ಅವ್ರಿಗೆ ಅವ್ರಿಗೆ ಅದೇನೋ ಮಾತುಕತಿ ಸರಿ ಹೋಗ್ಲಿಲ್ಲ ಮುಗಿದ ಅಷ್ಟೇ ಬೆಳ್ಳಿಗದಲ್ಲ ನನ್ ಬರ್ಡೇ ಟೈಮಲ್ಲಿ ಏನೋ ಒಂದ್ ಕೊಟ್ಟಿದ್ದೆ ಬರ್ಡೇ ಟೈಮಲ್ಲಿ ನನಗೆ ಬಂದ್ ಸನ್ಮಾನ ಮಾಡಿದ್ದು ಅದೊಂದು ಫೋಟೋ ಇದೆ ಇನ್ನೊಂದ್ಸಲ ಅವ್ರು ಏನೋ ಒಂದ್ ಜಾತ್ರೆ ಮಾಡಿದ್ರು ನಮ್ಮ ಜಾ ನಮ್ಮ ಜಾತ್ರೆ ಆ ಜಾತ್ರೆಗೆ ಬರ್ಲೇಬೇಕಂತ ಹೇಳಿ ನನಗೆ ಭಯಂಕರ ಕೇಳಿದಾಗ ಆ ಟೈಮ್ ಒಂದ್ಸಲ ಒಂದ್ ಐದು ಮಿನಿಟ್ ಹೋಗಿದ್ವಿ ನಾವು ಅಷ್ಟು ಇದ್ ಸಲ ಬೆಟ್ಟು ಐಶ್ವರ್ಯಗೌಡ ಬಗ್ಗೆ ನೀವೇನ್ ಹೇಳ್ತೀರ ನೋಡ್ರಿ ಯಾರೋ ಆಗ್ಲಿ ಐಶ್ವರ್ಯಾಗ ನಾವು ಯಾರೋ ಇರ್ಲಿ ಬಟ್ ಜನರಿಗೆ ಈ ತರ ಮೋಸ ಮಾಡುವಂತದಾಗ್ಲಿ ಜನರಿಗೆ ಈ ಥರ ವಂಚನೆ ಆಗುವಂಥದ ಅಲ್ಲಿ ಇದು ಒಳ್ಳೆಯ ಸಮಾಜಕ್ಕೆ ಒಳ್ಳೇದಲ್ಲ ಇಂಥ ಕೆಲಸ ಯಾರು ಮಾಡಿದರೂ ಕೂಡ ಯಾರೂ ಸಹಿಸ್ಕೊಳ್ಳಂಗಿಲ್ಲ ಅವ್ರು ಏನಾರ ನೋಡಿ ಇಲ್ಲ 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 ನಾವು ಮಾಡ್ಯಾರ ಬಟ್ ನನ್ನ ಮನೆಗೆ ಏನು ಸಿಕ್ಕಿಲ್ಲ ನನ್ನಿಂದ ಏನು ಅವ್ರ ಕಡೆ ಅವ್ರಿಗೆ ಯಾವ ಅಂಥವು ದಾಖಲಾತಿಗಳು ಏನಿಲ್ಲ ಹಾಗಾಗಿ ಅವ್ರದ್ದು ಅವ್ರು ಡ್ಯೂಟಿ ಅವ್ರು ಮಾಡ್ಯಾರ ಮಾಡಿ ಹೋಗ್ಯಾರ ತ್ಯಾಂಕ್ ಯು ಟೂ ಹಂಡ್ರೆಡ್ ಪರ್ಸೆಂಟ್ ಅಲ್ರಿ ನಿಮ್ಗ ಕಣ್ಣಿ ಕಾಣ್ತಿಲ್ಲ ಎಲ್ಲರಿಗೂ ಯಾಕಂದ್ರೆ ಇಡೀ ರಾಜ್ಯ ಮಾತಾಡತ್ತ ಒಬ್ಬ ಮನುಷ್ಯ ಅಂತ ಬಟ್ ಟಾಲರೇಟ್ ಮಾಡ್ಕೊಳಕ್ಕೂ ನನಗೊಂದು ಲಿಮಿಟೇಷನ್ ಬೇಕಲ್ಲ ನನಗೊಂದು ಲಿಮಿಟೇಷನ್ ಬೇಕಲ್ಲ ಇಷ್ಟೊಂದು ಅನ್ಯಾಯ ನಡೆಯುವಂತ ನೋಡಿದಾಗ ನಿಜವಾಗಿಯೂ ಬಹಳ ಈ ರೀತಿ ರಾಜಕಾರಣದಲ್ಲಿ ಯಾವ್ದೋ ಪಾರ್ಟಿಯವ್ರಿಗೆ ಆಗ್ಲಿ ಈ ರೀತಿ ಆಗುವಂತದ್ದು ಒಳ್ಳೇದಲ್ಲ ಅಂತ ಸರ್ ಕಳೆದ ಬಾರಿ ವಿಧಾನಸಭಾ ಕ್ಷೇತ್ರದಲ್ಲಿ ಎಲೆಕ್ಷನ್ ಟೈಮ್ಸಿಗೆ ಹೋಗಿದ್ರೆ ಅದು ಒಂದು ಎರಡು ಟಾರ್ಗೆಟ್ ಮಾಡಕ್ ಅವ್ರ ಮೊನ್ನೆ ಒಂದು ಯಾವ್ದಕ್ಕೂ ಸೈನ್ ಸರಣ ಏನೋದಿಲ್ಲ ಆಮ್ಯಾಗ ಅವ್ರಿಗೆ ನಾನು ನೋಡಿದ್ರೆ ಎಷ್ಟು ಭಯ ಐತೋ ಗುರ್ತಿಲ್ಲ ಆ ಊರಿಗೆ ಬರ್ದಾಗ ನೋಡ್ಕೊಂತಾರೆ ನನ್ನ ಜನರು ನನ್ನ ಬೆಟ್ಟ ಆಗದಾಗ ನೋಡ್ಕೊಂತಾರ ಇವೆಲ್ಲ ನೋಡಿದಾಗ ಅಧಿಕಾರಿಗಳು ನಾನು ಬೆಟ್ಟ ಆಗ್ಬಾರ್ದು ದರ್ ಒಂದಕ್ಕೂ ಟಾರ್ಗೆಟ್ ದರ್ ಒಂದಕ್ಕೂ ಟಾರ್ಗೆಟ್ ಆಮೇಲೆ ಏನೇನೋ ಕೇಸ್ ಹಾಕಿಲ್ಲ ಪ್ಲಾನ್ ಮಾಡ್ತಿರ್ತಾರ ಎಲ್ಲ ಇವ್ರದಾಗ ಪ್ಲಾನ್ ಅಷ್ಟು ಬ್ಯಾರ್ಯಾರ್ದಲ್ಲ ಸರ್ ವಿನಾಯಕ್ ಈ ಮಟ್ಟಕ್ಕೆ ಯಾರು ಭಾಳ ಪವರ್ಫುಲ್ ಇರ್ತಾರೆ ಅವ್ರಿಗೆ ಜಾಸ್ತಿ ಅದ್ಮಿ ಬೀಳುವರ್ಬೋದು ಅಲ್ಲ ಯಾರೇ ಇರಲಿ ಪವರ್ಫುಲ್ ಕಾಮನ್ ನಾವೆಲ್ಲ ನಮ್ಮ ಜನ ಜನ ನಮ್ ಜಾಸ್ತಿ ಇರ್ತಾರ ಜನರ ಸ್ಟ್ರೆಂತ್ ನಮ್ಮ ಜಾಸ್ತಿ ಇರ್ತಾರ ಅಂತ ನೋಡಿದಾಗ ಸಹಜವಾಗಿ ಇಂಥವ್ರ ಷಡ್ಯಂತ್ರ ಮಾಡೋರು ಹೊರಗಡೆ ಬಂದಿದ್ದೇ ಇರ್ತಾರೆ ಪ್ರಕಾರ ಮಾಡಿದ್ರು ಯಾವ ಪ್ರೋವಿಜನ್ ಇಲ್ಲ ಏನಿಲ್ಲ ಅವ್ರ ಕಾಲಿಗೆ ಬಿದ್ದ ಅವ್ರ್ ಕೂಡ ಅದೊಂದು ಬಾಕಿ ಉಳಿದಿ अंदट्री बारे ऐन थैंक यू सर थैंक यू